ಬಂಗ್ರಕೂಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ಮೇ 10ರಂದು ನಡೆಯಲಿರುವ ನವೋದಯ ಸ್ವಸಹಾಯ ಗುಂಪುಗಳ ಸಮಾವೇಶ ರಜತ ಸಂಭ್ರಮ ರಾಜ್ಯದ ಐತಿಹಾಸಿಕ ಸಮಾವೇಶವಾಗಲಿದೆ. ಸಮಾವೇಶದಲ್ಲಿ ಸುಮಾರು 1.5 ಲಕ್ಷಕ್ಕೂ ಮಿಕ್ಕಿ ಮಹಿಳೆಯರು ನೀಲಿ ಬಣ್ಣದ ಸಮವಸ್ತ್ರದಲ್ಲಿ ಭಾಗವಹಿಸಲಿರುವುದು ರಾಜ್ಯದಲ್ಲೇ ಪ್ರಥಮ. ಈ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ಪೂರ್ಣಗೊಂಡಿವೆ ಎಂದು ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ತಿಳಿಸಿದ್ದಾರೆ. ಬಂಗ್ರಕೂಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಮಾವೇಶ ಮಹಿಳಾ ಸಬಲೀಕರಣ ಸಶಕ್ತತೆಯ ಹಿನ್ನೆಲೆಯಲ್ಲಿ ಇತರರಿಗೂ ಮಾದರಿಯಾಗಬೇಕು ಎನ್ನುವುದು ನಮ್ಮ ಆಶಯ. ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಕರ್ನಾಟಕದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್ ಫರೀದ್ ಸೇರಿದಂತೆ ಹಲವರು ಭಾಗಿಯಾಗಲಿದ್ದಾರೆ ಎಂದರು. ನವೋದಯ ಸ್ವಸಹಾಯ ಸಂಘದಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲಾ ಜನರನ್ನ ಒಳಗೊಂಡ ಸಮಾವೇಶ ಎಂದು ಸಮಾವೇಶದ ಸಂಘಟಕ ದೇವಿಪ್ರಸಾದ್ ಶೆಟ್ಟಿ ಬೆಳಪು ತಿಳಿಸಿದ್ದಾರೆ. 2000ನೇ ಇಸವಿಯ ಜನವರಿ 29ರಂದು ಕಾರ್ಕಳದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಆಗಿನ ಸಹಕಾರ ಸಚಿವ ಡಿಕೆ ಶಿವಕುಮಾರ್ ಅವರಿಂದ ಉದ್ಘಾಟಿಸಲ್ಪಟ್ಟ ನವೋದಯ ಸ್ವಸಹಾಯ ಗುಂಪುಗಳ ಕಾರ್ಯವ್ಯಾಪ್ತಿ ಇಂದು ರಾಜ್ಯದ 8 ಜಿಲ್ಲೆಗಳಿಗೆ ಪಸರಿಸಿದ್ದು, ಇದರಲ್ಲಿ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಮುಖ್ಯವಾಗಿ ಇದು ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಲ್ಪಿಸಿಕೊಟ್ಟಿದೆ. ನವೋದಯದ ರಜತ ಸಂಭ್ರಮಕ್ಕೆ ದೇಶಕ್ಕೆ ಮಾದರಿಯಾಗಿ ಹಮ್ಮಿಕೊಳ್ಳುವ ಯೋಜನೆ ರೂಪಿಸಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ನಾವು ಮಹಿಳೆಯರಿಗೆ ಏನಾದರೂ ಒಂದು ವಿಶೇಷವಾದಂಥ ನಮ್ಮ ಕೊಡುಗೆಯನ್ನು ಕೊಡಬೇಕು. ಮಹಿಳೆಯರು ಸಬಲೀಕರಣ, ಆರ್ಥಿಕ ಸಬಲೀಕರಣವನ್ನು ಹೊಂದಬೇಕು. ಮಹಿಳೆಯರು ಸ್ವಾವಲಂಬನೆಯ ಬದುಕನ್ನು ಮಾಡಬೇಕು, ಸ್ವಾಭಿಮಾನದ ಬದುಕನ್ನು ಮಾಡಬೇಕು. ಮಹಿಳೆಯರು ಸ್ವಂತ ಕಾಲ ಮೇಲೆ ನಿಂತು ತನ್ನ ಕುಟುಂಬದ ಯಾವುದೇ ಸದಸ್ಯನಿಗೆ ಅವರು ಅದು ಡಿಪೆಂಡ್ ಆಗದೆ ಅವರೇ ಸ್ವಂತ ಬದುಕನ್ನು ನಡೆಸಬೇಕು ಎಂಬ ಉದ್ದೇಶದಿಂದ ಈ ನವೋದಯ ಸ್ವಸಹಾಯ ಸಂಘವನ್ನು ಅವರು ತನ್ನ ಮಹತ್ಕಾಂಕ್ಷೆಯ ಯೋಜನೆಯನ್ನಾಗಿ ಪ್ರಾರಂಭ ಮಾಡಿದರು. ಅಂದು ಸನ್ಮಾನ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ದಿವ್ಯ ಉಪಸ್ಥಿತಿಯಲ್ಲಿ ಈಗಿನ ಉಪಮುಖ್ಯಮಂತ್ರಿಯಾದಂಥ ನಮ್ಮ DK Shivakumar ಅವರ ಉಪಸ್ಥಿತಿಯಲ್ಲಿ ಕಾರ್ಕಳದಲ್ಲಿ ಪ್ರಾರಂಭಗೊಂಡಂಥ ಈ ಒಂದು ನವೋದಯ ಬಹಳಷ್ಟು ವೇಗವಾಗಿ ಬೆಳೆದು ತನ್ನ ಯಾವ ರೀತಿ ನಮ್ಮ ಅಧ್ಯಕ್ಷರ ಒಂದು ಆ ಒಂದು ಹುರುಪು, ಅವರು ಮಾಡಿದಂಥ ಧ್ಯೇಯ ಉದ್ದೇಶ, ಪ್ರಾಮಾಣಿಕತೆ, ಇದರಿಂದಾಗಿ ಮಹಿಳೆಯರು ಬಹಳಷ್ಟು ಜನ ಪ್ರತಿ ಗ್ರಾಮ ಮಟ್ಟ ನಿಮಗೆಲ್ಲ ತಿಳಿದಿದೆ,
ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲ ನಿಗಮ bengaluru ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಗಮ ಮಂಗಳೂರು ಇದರ ಅಧ್ಯಕ್ಷರು ಹಾಗೂ ನವೋದಯ ಗ್ರಾಮ ವಿಕಾಸ ಟ್ರಸ್ಟ್ ಸಂಸ್ಥಾಪಕರು ಆಗಿರುವ ಡಾಕ್ಟರ್ MN Rajendra Kumar ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಹಾಗೂ ರಾಜ್ಯಸಭಾ ಸದಸ್ಯ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ududpi ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಹಲವರು ಆಗಮಿಸಲಿದ್ದಾರೆ. ರಜತ ಸಂಭ್ರಮ ಸಮಾರಂಭಕ್ಕಾಗಿ ಬಂಗ್ರಕೂಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ 1.5 ಲಕ್ಷ ಜನರು ಪಾಲ್ಗೊಳ್ಳಬಹುದಾದ ನಿರೀಕ್ಷೆ ಇದ್ದು ಬೃಹತ್ ಸಭಾಂಗಣ ನಿರ್ಮಿಸಲಾಗಿದೆ. 3000 ಬಸ್ ಹಾಗೂ 750 ಕಾರುಗಳ ವ್ಯವಸ್ಥೆ ಮಾಡಲಾಗಿದೆ. ಊಟದ ವ್ಯವಸ್ಥೆಗಾಗಿ ಸ್ಥಳದಲ್ಲಿ 160 ಕೌಂಟರ್ಗಳನ್ನು ಸಿದ್ಧಪಡಿಸಲಾಗಿದೆ. ನವೋದಯ ಸ್ವಸಹಾಯ ಗುಂಪುಗಳ ವಸ್ತು ಪ್ರದರ್ಶನದ ವ್ಯವಸ್ಥೆಯೂ ಇರಲಿದೆ ಎಂದು ದೇವಿಪ್ರಸಾದ್ ಶೆಟ್ಟಿ ಸಮಾವೇಶದ ಸಿದ್ಧತೆಯ ಬಗ್ಗೆ ವಿವರಿಸಿದರು.
ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಈ ಕಾರ್ಯಕ್ರಮದಲ್ಲಿ ಜನಪರವಾದಂಥ ಈ ಒಂದು ಕೆಲಸ ನಮ್ಮ ನವೋದಯ ಸಂಘದವರಿಗೆ ಆಗಬೇಕು ಎಂಬ ಉದ್ದೇಶದಿಂದ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಮಾನ್ಯ ರಾಜ್ಯಪಾಲರನ್ನು, ಅನೇಕ ಸಚಿವರುಗಳನ್ನು, ಶಾಸಕರುಗಳನ್ನು, ಸಂಸದರುಗಳನ್ನು, ನಮ್ಮ ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿಗಳನ್ನು, ಹಾಗೆ ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿಯವರು, ಎಲ್ಲ ಯಾರು ಇದು ನಮ್ಮದು ನವೋದಯ ಸ್ವಸಹಾಯ ಸಂಘ ಪಕ್ಷಾತೀತವಾದಂಥ ಎಲ್ಲ ಧರ್ಮ ಎಲ್ಲ ಜಾತಿಯವರನ್ನೊಳಗೊಂಡಂಥ ಒಂದು ನವೋದಯ ಸ್ವಸಹಾಯ ಸಂಘ. ಆದ್ರಿಂದ ಇಷ್ಟು ಯಶಸ್ವಿಯಾಗಿ ಇದು ನಡೆದಿದೆ. ನಾವೆಲ್ಲ ರೀತಿಯಲ್ಲಿ ಊಟದ ವ್ಯವಸ್ಥೆ ನೀವೆಲ್ಲ ಈಗ ನೋಡ್ತಾ ಇದ್ದೀರಿ. ಬಹಳ ವಿಶಾಲವಾದಂಥ ಚಪ್ಪರದ ವ್ಯವಸ್ಥೆ, ಅದು ಕೂಡ ಈಗ ಬಹಳಷ್ಟು ಬಿಸಿ ಉಂಟು. ಅದಕ್ಕೆ ಬೇಕಾಗುವಂಥ ತಂಪಾಗಬೇಕು ಅಂತ ಫ್ಯಾನು, ಕೂಲರ್ ಎಲ್ಲ ವ್ಯವಸ್ಥೆಗಳು ನಮ್ಮ ನವೋದಯ ಸಂಘದ ಸದಸ್ಯರಿಗೆ ನೋವಾಗಬಾರ್ದು, ಎಲ್ಲೋ ಅವರಿಗೆ ತೊಂದರೆ ಆಗಬಾರ್ದು ಅಂತ ನಾವು ಪಡುಬಿದ್ರಿಯಲ್ಲಿ ಅಲ್ಲಿಂದ ಬೈಂದೂರು, ಶಿರೂರು, ನಮ್ಮ ಉತ್ತರ ಕನ್ನಡದಿಂದ ಎಲ್ಲ ಬರ್ತಾ ಇದ್ದಾರೆ. ಅಲ್ಲಿಂದ ಬರುವಾಗ ಅವರಿಗೆ ಬೆಳಿಗ್ಗೆ ನಾವು 7 ಗಂಟೆಗೆ ಪಡುಬಿದ್ರಿ ಬಂಟರ ಸಂಘದಲ್ಲಿ ಒಟ್ಟಾಗ್ತೇವೆ. ಅಲ್ಲಿ ಬಸ್ಸುಗಳು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಬಸ್ಸಿಂದ ಇಳಿಯಲಿಕ್ಕಿಲ್ಲ, ನೇರವಾಗಿ ನಾವು ಬಸ್ಸಿಗೆ ಫುಡ್ ಪ್ಯಾಕೆಟನ್ನು ಮಾಡಿ ಒಂದು ಚೀಲದಲ್ಲಿ ಪ್ಯಾಕೆಟನ್ನು ಕೊಡ್ತೇವೆ, ಬೆಳಗ್ಗಿನ ಫುಡ್ಡು. ಅಲ್ಲಿ ಇಲ್ಲಿ ನಮ್ಮ ಓಮಂಜೂರಲ್ಲಿ ಮಾಡ್ತೇವೆ. ಮೂಡುಬಿದ್ರಿ ಆ ಕಡೆಯಿಂದ, ಚಿಕ್ಕಮಗಳೂರು, ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಅವರಿಗೆ ಓಮಂಜೂರಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲೂ ಕೂಡ ಅದೇ ರೀತಿ ಮಾಡ್ತೇವೆ. ಬಂಟ್ವಾಳದಲ್ಲಿ ಬಂಟರ ಭವನದ ಬಳಿ ಅಲ್ಲಿ ಕೂಡ ಅಲ್ಲಿ ಆಚೆಯಿಂದ ಬರುವಂಥ ಪುತ್ತೂರು, ಸುಳ್ಯ ಆ ಕಡೆಯಿಂದ ಬರುವವರಿಗೆಲ್ಲ ಆ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದೇವೆ.
ಪಡುಬಿದ್ರೆ ಬಂಟರ ಸಭಾಂಗಣ, ವಾಮಂಜೂರು, ಬಂಟ್ವಾಳ ಬಂಟರ ಭವನ, ಫರಂಗಿಪೇಟೆಯ ಯಶಸ್ವಿ ಹಾಲ್ನಲ್ಲಿ ಸಮಾವೇಶಕ್ಕೆ ಆಗಮಿಸುವವರಿಗೆ ಆಹಾರದ ಪೊಟ್ಟಣ ವಿತರಣೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು. ಬ್ಯಾಂಕ್ ಉಪಾಧ್ಯಕ್ಷ ವಿನಯಕುಮಾರ್ ಸೂರಿಂಜೆ, ಬ್ಯಾಂಕ್ ನಿರ್ದೇಶಕರಾದ Bhaskar S Kotian, Shashikumar Rai, M Vadiraja Shetty, SP Rajesh Rao, Kushalappa Gowda, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲಕೃಷ್ಣ ಭಟ್ಕೆ, ನವೋದಯ ಟ್ರಸ್ಟಿಗಳಾದ ಮೇಘರಾಜ್ ಆರ್, ಜೈನ್, ಸುನೀಲ್ ಕುಮಾರ್ ಬಜಗೋಳಿ, ಸ್ಟ್ಯಾಂಡ್ಸ್ ಅಧ್ಯಕ್ಷ ರವೀಂದ್ರ ಕಂಬಳಿ, ಉದ್ಯಮಿ ಪುಷ್ಪರಾಜ್ ಜೈನ್, ನವೋದಯ ಚಾರಿಟೇಬಲ್ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಪೂರ್ಣಿಮಾ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ನಾವು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ನವೋದಯ ಅನ್ನುವಂಥದ್ದನ್ನು ಅವರು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾನು ಮೊದಲು ಕೂಡ ಹೇಳಿದ್ದೇನೆ, ಎಲ್ಲ ಆ ದಿವಸ ಎಲ್ಲ ನಮ್ಮ ಅತಿಥಿಗಳು ಬರ್ತಾ ಇದ್ದಾರೆ, ನಾನು ಹೆಸರು ಹೇಳುವುದಿಲ್ಲ, ತಮ್ಗೆ ಗೊತ್ತಿದೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ, ನಾವು ಸಮಯಕ್ಕೆ ಮಹತ್ವ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ದೂರ ದೂರದಿಂದ ಅಂತ ಮಹಿಳೆಯರು ಬೆಳಗ್ಗೆ ಎದ್ದು ಬರ್ತಾರೆ, ಅವರಿಗೆ ಮಧ್ಯಾಹ್ನ ಊಟದ ನಂತರ ಹೋಗುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಸಮಯಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು 1:30ಗೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸಲಿಕ್ಕೆ ಬದ್ಧರಿದ್ದೇವೆ. ಇದು ಈ ಸಮಾವೇಶಕ್ಕೆ ಸಂಬಂಧಪಟ್ಟದಲ್ಲ, ಆದರೂ ಇದರಲ್ಲಿ ಅವರು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಮ್ಮ MNR production ಸಂಸ್ಥೆಯಿಂದ ಹಿಂದೆ ಕೂಡ ನಾವು ಧಾರಾವಾಹಿ ಜೋಗುಳ ಅನ್ನುವಂಥ ಧಾರಾವಾಹಿಯನ್ನು GTVಯಲ್ಲಿ 2 ವರ್ಷಗಳ ನಡೆಸಿದ್ದೇವೆ. ಆಮೇಲೆ ಕನ್ನಡ ಅನ್ನುವಂಥ ಒಂದು ಗಲಾಟೆ ಅನ್ನುವಂಥ ಒಂದು ಚಲನಚಿತ್ರವನ್ನು ನಿರ್ಮಿಸಿದ್ದೇವೆ. ಇವತ್ತು ಅದೇ ಸಂಸ್ಥೆಯಿಂದ ಸಂಪೂರ್ಣ ವಿಭಿನ್ನವಾದಂಥ ಒಂದು ಹಾಸ್ಯಮಯವಾದಂಥ ವಿಶೇಷ ಸಂದೇಶ ಇರುವಂಥ ತುಳು ಚಿತ್ರ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ರಚಿಸಿ ನಿರ್ದೇಶಿಸುವ ಅದ್ದೂರು ತುಳು ಚಲನಚಿತ್ರದ ಪೋಸ್ಟರನ್ನು ಈ ಶುಭ ಸಂದರ್ಭದಲ್ಲಿ ಆವರಣ ಮಾಡಲಿದ್ದೇವೆ. ಶೀಘ್ರದಲ್ಲೇ ಚಿತ್ರೀಕರಣ ಪ್ರಾರಂಭ ಆಗ್ತದೆ.
ತುಳು ಚಿತ್ರರಂಗದ ಮಾತ ಹೆಚ್ಚಿನ ಹಾಸ್ಯ ಕಲಾವಿದರು ಭಾಗವಹಿಸುವಂಚಿನ ಯಾನ ಹಾಸ್ಯ ಸಿನಿಮಾನು ಬೊಕ್ಕ ನಾಟಕನು ಕೊರಂದ ಸುಮಾರು ಸಮಯ ಅಂಡ್ ಅಪೂರ ಒಟ್ಟು ಮಲ್ತು ನೆಕ್ಕೆ ಪಾಡ್ದಂಡು ಡಾಕ್ಟರ್ ಭಟ್ರ ಪನ್ಪುನ ಟೈಟಲ್ಡ್ ವೈದಿಕ ಬೊಕ್ಕ ವಿಜ್ಞಾನದ ಸಂಘರ್ಷ ಬತ್ತದೊಂಜಿ ಎಡ್ಡೆ ಸಂದೇಶ ಕೊರ್ಪುನಂಚಿನ ಸಿನಿಮಾನು ತಯಾರು ಮಲ್ದ. ಒವೇ ರೀತಿದ ಐಕ್ ನಿರ್ಮಾಣ ಮಲ್ಪರೆ ಸಂಪೂರ್ಣ ಸಹಕಾರವನ್ನು ನಿರ್ಮಾಪಕರು ಕೊರ್ದಾತಂಡು. ಸದ್ಯೊಡೆ ಈ ಸಿನಿಮಾದ ಚಿತ್ರೀಕರಣ ಆರಂಭ ಮಲ್ತೊಂದುಲ್ಲ. ಚಿತ್ರರಂಗಗೊಂಜಿ ನಾನೊಂಜಿ ಹೊಸ ಆಯಾಮ ಕೊರ್ಪುನಂಚಿನ ದೃಷ್ಟಿ ದೀದ್ ಈ ಸಿನಿಮಾ ನಿರ್ಮಾಣ ಮಲ್ದ.
ಸರ್ ಬುಡ್ದು ಕೊಡಿಯರ್ಡ ಗೋಪಿನಾಥ್ ಭಟ್ರು ಪ್ರಮುಖ ಪಾತ್ರಡು ಆ್ಯಕ್ಟ್ ಮಲ್ಪುವೇರು. ಗೋಪಿನಾಥ್ ಭಟ್ರು ಪ್ರಮುಖ ಪಾತ್ರಡ್ ಈ ಸಿನಿಮಾಡ್ ಆ್ಯಕ್ಟ್ ಮಲ್ಪುವೇರು. ಸರ್ ಬುಡ್ದು ಕೊರಡು ಪರ್ಮಿಷನ್ ಕೊರ್ಂಡ ಸಿನಿಮಾ ರಂಗಡ್ ಚಾಲ್ತಿಡುಪ್ಪನ ಕಲಾವಿದರು ಮಲ್ಲ ಮಿಶ್ರಣ ಉಂಡು, ಮಲ್ಲ ತಾರಾಗಣದ ಸಿನಿಮಾ, ಸಂಪೂರ್ಣ ಹಾಸ್ಯ ಬೊಕ್ಕ ವಿಶೇಷ ಸಂದೇಶ ಎತ್ತಿನ ಸಿನಿಮಾ.